Hi, welcome back to my YouTube channel. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮಗೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಾನು ನಮ್ಮ ಕುರಿ ಶೆಡ್ಡಿನ ಬಗ್ಗೆ ಪ್ರತಿಯೊಂದು ಡೈಲಿ ಅಪ್ಡೇಟ್ ಹಾಕ್ತಾ ಇದ್ದೀನಿ, ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಕುರಿ ಶೆಡ್ಡಿಗೆ ನಾನು ಏನೇನು ಹಾಕ್ತೀನಿ, ನಾಳೆ ನಾನು ನಮ್ಮ ಕುರಿ ಶೆಡ್ ಪ್ಲ್ಯಾನಿಂಗ್ ಹೇಗಿದೆ ಅನ್ನೋದನ್ನ ಹಾಕ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಪ್ರತಿದಿನ ಏನೇನು ಕೆಲಸ ಮಾಡ್ತೀನಿ, ಕೆಲವೊಂದನ್ನು ಸ್ಕಿಪ್ ಮಾಡ್ತೀನಿ, ಕೆಲವೊಂದನ್ನು ಹಾಕ್ತೀನಿ. ಯಾಕಂದರೆ ಜಾಸ್ತಿ ತುಂಬ ಲಾಂಗ್ ವಿಡಿಯೋ ಆದರೆ ಯಾರೂ ಅಷ್ಟು ಇಂಟ್ರೆಸ್ಟ್ ಕೊಟ್ಟು ನೋಡಲ್ಲ ಅಂತ ಹೇಳಿ, ಹಾಗಾಗಿ ನಾನು ಶಾರ್ಟ್ ವಿಡಿಯೋನೇ ಹಾಕ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ನಾನು ನಿಮ್ಮನ್ನ. ನೆಕ್ಸ್ಟ್ ಏನು ಅಂದರೆ, ಡೈಲಿ ವ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಏನಾದ್ರು ಚೇಂಜಸ್ ಇದ್ದರೆ ನಾನು ಖಂಡಿತವಾಗ್ಲೂ ನಾನು ಚೇಂಜಸ್ ಮಾಡ್ಕೊತೀನಿ. ಮತ್ತು ನಿಮ್ಗಳ ಅಭಿಪ್ರಾಯ ಏನು ಅಂತ ತಿಳಿಸಿ ನನಗೆ. ನಾನು ಏನಾದ್ರು ಇದ್ದರೆ ನಾನು ಖಂಡಿತವಾಗ್ಲೂ ನಾನು ಅದನ್ನು ಚೇಂಜ್ ಮಾಡ್ಕೊಳ್ಳೋಕೆ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. Please unsubscribe ಆಗಬೇಡಿ. ಸಬ್ಸ್ಕ್ರೈಬ್ ಆಗಿರ್ತೀರ ಮತ್ತು ಅನ್ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ, ಪ್ಲೀಸ್ ಆ ಕೆಲಸ ಮಾಡಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಎಷ್ಟೋ ಹುಮ್ಮಸ್ಸನ್ನು ಕೊಡುತ್ತೆ, ಎಷ್ಟೋ ಧೈರ್ಯನ ತುಂಬ್ದಂಗಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. Thank you so much. Daily ಬರೋ ಥರನೇ ಮಾಮೂಲಿ ಟೆನ್ ತರ್ಟಿ ಆಗಿತ್ತು. ಟೆನ್ ತರ್ಟಿಗೆ ಬಂದು ನಾನು ಮೇವು ಹಾಕಿದೆ. ಅಂದರೆ ಇವತ್ತು ನಾನು ಟೆನ್ ತರ್ಟಿಗೆ ಬಂದವಳು ಸೀದಾ ಹುಲ್ಲನ್ನೇ ತೊಗೊಬಂದು ಹಾಕಿದ್ದು. ಫಸ್ಟು ಹುಲ್ಲು ತಿಂತಿದ್ದಾವೆ, ಇನ್ನೂ ಹೊರಗಡೆ ಹೋಗಿ ಮೇಯ ಅಂತವು ಎಲ್ಲಿ ಯಾವೂ ಹೋಗಿರಲಿಲ್ಲ, ಇನ್ನೂ ಅಲ್ಲೇ ಇದ್ವು. ಹನ್ನೊಂದು ಹನ್ನೊಂದುವರೆ ಆಗುತ್ತಲ್ವ ಬಿಡೋದು, ಹಾಗಾಗಿ ಇನ್ನೂ ಅಲ್ಲೇ ಇದ್ವು ಅವೆಲ್ಲ. ಅವು ಹೋದ ಕೂಡಲೇ ಇಲ್ಲಿ ಇವಕ್ಕೆ ಸ್ವಲ್ಪ ಇದು ಮಾಡಬೇಕಿತ್ತು, ಆಮೇಲೆ ತಂದು ಹಾಕೋಣ ಅಂದ್ಕೊಂಡು ಫಸ್ಟ್ ಹುಲ್ಲನ್ನೇ ತಂದು ಹಾಕಿದ್ದೆ ನಾನು. ಕೆಳಗಡೆ ಇವು ಇನ್ನೂ ಹೋಗಿರಲಿಲ್ಲ, ಅವು ಹಂಗೆ ಇದ್ವು ಅಲ್ಲೇ ಮೇಲೇ. ನೋಡಿ ಅಲ್ಲಿ ಹೆಂಗೆ ಹೋಗ್ತಾವ್ರೆ ಅವ್ವ ಮಕ್ಕಳಿಬ್ರು. ಫೀಡ್ ಹಾಕಿದ್ದೀನಿ, ತಿಂತಾವೆ. ಎಲ್ಲವಕ್ಕೂ ಹಾಕಿದ್ದೀನಿ, ತಿಂತ ಅಯ್ಯೋ ತಿಂತಾ ಇದೆ. ಕ್ಲೀನ್ ಮಾಡ್ಕೊಬೇಕು. ಬೀದಿಲೇ ಹಸುಗಳೆಲ್ಲ ಕಟ್ಟಾಕಿದ್ವು, ಅಂದರೆ ಕಡಸ್ಗಳೆಲ್ಲ ಮಳೆ ಬರ್ತಿತ್ತು ಅಂತ. ಕುರಿಗಳು ಸಹ ಹೋದ್ವು. ಅಲ್ಲಿ ಕಾಣಿಸ್ತಾ ಇದೆ, ಸ್ವಲ್ಪ ದೂರದಿಂದ ಕಾಣಿಸ್ತಾ ಇದೆ ನೋಡಿ. ಕುರಿಗಳನ್ನ ಸಹ ಅಟ್ಕೊಂಡು ಹೋದರು.
ಬರ್ತೀನಿ.
ಕುರಿಗಳು ಅಟ್ಕೊಂಡು ಹೋದ ಕೂಡಲೇ ನನ್ನ ಕೆಲಸ ಇನ್ನೇನಿದ್ರು ಕುರಿ ಶೆಡ್ ಕಸ ತೊಡಿಯೋದೇನೆ.
ಕುರಿಗಳೆಲ್ಲ ಮೇವು ತಗೊಂಡು ಹೋಗ್ತಾ ಇದ್ದೀನಿ ಕುರಿ ಶೆಡ್ಗೆ ಇವತ್ತು.
ಒಂದು ರೌಂಡ್ ಹುಲ್ಲು ಹಾಕ್ಬಿಟ್ಟೆ ನಾ ಕುರಿ ಶೆಡ್ ಕಸ ತೊಡಿಯೋದು.
ಹೆಂಗಾಗೈತೆ ಕುರಿ ಕಸ ತೊಡಿಬೇಕು ನಾನು. ಇಲ್ಲಿ ನೋಡಿ, ನನಗೋಸ್ಕರ ವೆಯ್ಟಿಂಗ್ ಎಲ್ಲರೂ ಪಾಪಣಿಗಳು. ಒಂದೊಂದು ಸಲ ತುಂಬ ಇಷ್ಟ ಆಗುತ್ತೆ, ಒಂದೊಂದು ಸಲ ಬೇಜಾರಾಗೋಗ್ಬಿಡುತ್ತೆ, ಅಯ್ಯೋ ಏನು ಡೈಲಿ ಮಾಡೋದಪ್ಪ. ಬಟ್ ಇಷ್ಟ ಕುರಿಗಳ್ದು ಹಿಂಸೆ ಅನ್ಸಲ್ವಲ್ಲ, ಹಂಗಾಗಿ ಇಷ್ಟ. ಹಸ್ಗಳ ಹತ್ರ ಮಾಡೋಕೆ ಇಷ್ಟ ಇಲ್ಲ. ಕುರಿ ಸಾಕ್ಬೋದು ಬೇಕಾದ್ರೆ, ಇನ್ನೂ ಐವತ್ತು ಅಂದ್ಕೊಟ್ರೆ ಇನ್ನೂ ಐವತ್ತು ಸಾಕ್ತೀನಿ ಬೇಕಾದ್ರೆ, ಅಷ್ಟು ಆಸೆ ಐತೆ ಕುರಿಗಳ್ದಾದರೆ. ಆದರೆ ಹಸುಗಳ್ದು ನಂಗೆ ಇಷ್ಟ ಆಗಲ್ಲ. ಮೇವು ಹಾಕಿದ್ದಾಯಿತು, ಎಲ್ಲಕ್ಕೂ ಹಾಕಿದ್ದೀನಿ ಎಲ್ಲಕ್ಕೂ ಮೇವನ್ನು. ಬಂದೆ, ಮೇವು ಹಾಕಿದ್ದೀನಿ. ಬಳೆ ತೊಟ್ಕೋಬೇಕು. ಬಳೆಯವ್ರು ಬಂದವರೇ. ನನ್ನ ಕೈ ಬೋಳ ಬೋಳ ಯಾವತ್ತೂ ಕೂಡ ಹಿಂಗಿರಲಿಲ್ಲ ನಾನು, ಬೋಳ ಬೋಳ ನನಗೆ ಬೇಜಾರಾಗುತ್ತೆ. ಉಂಡ್ಗೈ ಎತ್ಕೋ ಹತ್ಕವೆ. ಈಗ ಬಳೆ ತೊಡಸ್ಕೋಬೇಕು. ಬಳೆ ತೊಟ್ಕೊಳಕ್ಕೆ ಹೋಯ್ತಾ ಇದ್ದೀನಿ. ಹ್ಞೂ ಬಳೆ ತೊಟ್ಕೊಳ್ಳೋಣ ಅಂದ್ಕೊಂಡು ಹೋದೆ, ಬಟ್ ಬಳೆನೂ ಆಗಲಿಲ್ಲ, ಏನೂ ಇಲ್ಲ. ಸುಮ್ಮನೆ ಕೈ ಗಾಯ ಮಾಡ್ಕೊಬಂದೆ, ಫುಲ್ಲು ಬ್ಲಡ್ ಹೋಗೋ ಥರ.
ಬುಡೆ.
ಹಣೆ ತಗೊಳ್ಳಿ, ನಮ್ಮಂಗೆ ಕೇಳ್ಬೇಡಿ ಅಂತ ಬಂದೆ.
ಏನು ಬೇರೆ ತಗೋ. ಹ್ಞೂ, ಇದೊಂದಾ? ಹ್ಞೂ.
ಕುರಿ ಕಸ ತೊಡೆಯೋಣ ಅಂತ ಬಂದಿದ್ದೀನಿ. ಇದು ತೊಡೆದು ಗುಡ್ಡೆ ಹಾಕೋ ಅಷ್ಟೊತ್ತಿಗೆ ಜೀವ ಬಾಯಿಗೆ ಬರ್ತದೆ ಒಟ್ಟಿನಲ್ಲಿ, ತೆಗ್ದು ಹಾಕೋ ಅಷ್ಟೊತ್ತಿಗೆ.
ನಂಗೆ ಇಲ್ಲಿ ಬತ್ತಂದ್ರೆ ಬಾಕ್ಲಿಗೆ ಬರ್ತದೆ.
ನೀನು
ನೋಡು ನೋಡು. ಇಲ್ಲ, ಏ ಎದ್ದೊಳ್ಕೊಂತ ಎತ್ಕೊಬ್ರ ಅಳ್ತಾವಳೆ.
ಸ್ಕೂಲು ಬೆಲ್ ಹೊಡ್ದಿಲ್ಲ, ಎಷ್ಟು ನೋ ಟೈಮು.
ನೇ ಹದ್ನಾಲ್ಕು ಐದು ಅಂದ್ರೆ ಎರಡು ಐದು.
ಈಗಂತೆಲ್ಲ ಮೊದಲು.
ಹ್ಮ್ ನಾನು ಅಂದ್ರೆ ಅವಾಗ ನನ್ಗ ಹಿಂಸೆ ಅನ್ಸೋದು ಒಂದ್ ಸ್ವಲ್ಪ.
ಇವನ್ ಫೋನ್ ಎತ್ತಿದ್ರೆ ಯಾಕಪ್ಪ?
ವರು ಅಳ್ತಾವಳೆ, ವರು ಹ್ಮ್ ಹ್ಮ್ ವರು ಸ್ಟಿಕ್ಕರು ಅವಳ ಜುಟ್ಟಿಗೆ ಹಣೆಗೆ ಸ್ಟಿಕ್ಕರು ಇದುವೆ. ಹ್ಞೂ ತತ್ತಾ ಇದೀನಿ ಕಣ್ರವ, ಬುಟ್ಟಿಲ್ಲ ಬೆಳಗಿಂದವ ತಾಯಿ ನಮ್ಮವ್ವ. ಊರೆಲ್ಲ ಸ್ಲೀಪಿಂಗು, ಕುರಿ ಕಸ ತೊಡೆದಾಯ್ತು, ಇವರೆಲ್ಲ ಮಲ್ಗವ್ರೆ. ಫೈನಲಿ ಕುರಿ ಕಸ ಫಿನಿಶ್ ಮಾಡಾಯ್ತು. ಇವತ್ತು ಕರೆಕ್ಟಾಗಿ ಲೆಕ್ಕ ಹಾಕೊಂಡು ಮಾಡಿದ್ದೀನಿ, ಹದಿನೆಂಟು ಮಂಕ್ರಿ ಆಗೈತೆ ಕುರಿ ಕಸ. ನನ್ನ ಮಗಳಲ್ಲಿ ಹೋಯ್ತಾವಳೆ ಬಿಂದು ಜೊತೆ, ಅವ್ರ ಅತ್ತೆ ಜೊತೆ ಹೋಯ್ತಾವಳೆ ನನ್ನ ಮಗಳು. ಇಷ್ಟು ನಮ್ಮನೆ. ಇನ್ನೊಂದು ದಿನ ಯಾವಾಗ್ಲಾನು ನಾನು ನಮ್ಮನೆ ಹೋಮ್ ಟೂರ್ ಮಾಡೇ ಮಾಡ್ತೀನಿ, ಬಿಡಲ್ಲ. ಇವತ್ತೆಲ್ಲ ಇಲ್ಲೇ ಇದ್ದಾವೆ. ಫೋನ್ ಬೇಕು ಅಂದ್ಕೊಂಡು ಹತ್ಕೊಂಡು ಓಡೋಯ್ತಾಳೆ ನನ್ನ ಮಗಳು ರಂಬೆ. ಆ ಕುರಿ ಕಸ ತೊಡೆದು ಬಂದೆ, ಎಲ್ಲ ಇಲ್ಲಿ ನೋಡಿ ತಪ್ಪೆ ಹಾಕ ನನಗೋಸ್ಕರ ಕಾಯ್ತಾ ಇದ್ದಾವೆ. ಇಲ್ಲಿ ಅಯ್ಯೋ, ಈಗ ತಪ್ಪೆ ತೆಗಿಬೇಕು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಷ್ಟೇ ಕೇಳ್ಕೊಳ್ಳೋದು ನಾನು ನಿಮ್ಮ. ಏನಂತೆ ಅವಳದು? ಕುರಿ ಕಸ ತೊಡೆದು ನನ್ನ ಚಪ್ಪಲಿ ಅವಸ್ಥೆ ಬೇಕವಾ?
ಫೋಟೋ ತೆಗಿತಾವಳೆ. ನೀನು ಸೂಪರ್ ಹೀರೋಯಿನ್ ಅಲ್ವಾ? ಹೀರೋಯಿನ್ ಹೀರೋಯಿನ್ ಅಯ್ಯೋ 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 ಲೇ ಹೀರೋಯಿನ್ ಮುದು ಮುದು ಹೋಗು, ನಾನು ಹೋಯ್ತೀನಿ ಬೆಂಗಳೂರಿಗೆ. ತೆಗಿ ಮತ್ತೆ ಬಾಗ್ಲಾ. ಹ್ಞೂ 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 ಬಾ ಬಾ, ಮನಸ್ಕೋಬೇಡ ಬಾ. ಹ್ಞೂ ಕೂರು ಎಲ್ಲಾರು ಅಂತವ. ಯಾಕೆ ಅಳೋದು ನಿನ್ನ ಸ್ಟಿಕ್ಕರು, ನಿನ್ನ ಇದು ಜುಟ್ಟಿಂದು ತಗೋ ಎಣ್ಣೆ. ಯಾಕೆ ಅಳ್ತಾ ಇದ್ದೀ? ಏನು ಬೇಕು?
ಕಲ್ತಾ ಬರೋ ಕಲ್ಲ ಕಲ್ತಾ ಬರೋ ಓಡು ಓಡು ಓಡು
ಕಲ್ ತರಕ್ ಹೋಯ್ತಾ ವರು ಹೊಡೆದ್ರೆ ನೀನು, ನಾನು ಹೋಯ್ತೀನಿ ಆಮೇಲೆ ಬೆಂಗಳೂರಿಗೆ. ನಿಂದ್ರ ನಿಂದ್ರಲ್ಲ, ಕೊಡವ ಕೊಡವ. ಕಲ್ ತರಕ್ ಹೋದ್ಲು.
ಬಾ ಬಾ ಬೇಡ ಬಾ ಕೊಡ್ತೀನಿ.
ನಿಂದ್ರಲ್ಲ, ಹಾಕೊಡವ. ಹ್ಞೂ ಹಾಕೊಡ್ತಾಳ ಬಾ. ಆಯ್ತು ಬಾ. ಆ ಅಪ್ಪ ಅಮ್ಮ ದೇವ್ರೇ, ಇಷ್ಟು ಕೋಪ ಒಳ್ಳೇದಲ್ಲ ಕಣ್ಮುದ್ದು. ಅಯ್ಯೋ ಅಯ್ಯೋ, ನಿನ್ ಮುನ್ಸ್ ಬೇರೆ. ಹ್ಞೂ ಕುಚಮಣ ಅಚ್ಚಕಮಣ ಬಾ ಬಾ, ಅಲ್ಲಿ ಶ್ರೀಚಕ್ರ ಹಾಕೊಡೆ ಮಗಿಗೆ. ಹೇ ಅಲ್ಲೇ ಹತ್ತುತ್ತಾದಲ್ಲ ಮಗ.
ಓಡ್ ಬಾ ಇಲ್ಲಿಗೆ ಬಾ ಬಾ
ಬಾರೆ ಬಾರೆ.
ತಕೋ ಹೋಯ್ತೀನಿ ಹೋಗ್ ನಮ್ಮ ಮನ್ಗೆ
ಖುಷಿನಾ? ನಗಾಡು ಈಗ, ಸ್ಮೈಲ್ ಮಾಡು, ಲವ್ you ಅನ್ನು. ಅಮ್ಮ ಅದು ಕೊಡಿತಾಳಲ್ಲಪ್ಪ. ನನ್ನ ಚಾರ್ಜ್ಗೆ ಹಾಕ್ಲಾ? ಹ್ಞೂ ಸರಿ ಮುದ್ದು, ಲವ್ you.
ಹೋಗೆ
ಅವಳೆಲ್ಲ ಹೇಳಿದ ಮತ್ತೆ ಕೇಳಲ್ಲ, ಹಾಕು.
ಓರು ಓರು I love you. ಏ ಚಾರ್ಜ್
ಹ್ಞೂ ಹಾಕ್ತೀನಿ ಚಾರ್ಜ್ಗೆ ಈಗ, ಹೋಗಿ ಕೈ ಕಾಲು ತೊಳ್ಕೊಬಂದು. ನನ್ನ ಜೀವನ ನನ್ನ ಕನ್ಸಲ್ಲ ಅನ್ಕೊಂಡಿರ್ಲಿಲ್ಲ ಹಿಂಗೆ ತಪ್ಪೆ ಎತ್ತುತ್ತೀನಿ ಅಂತ. ಮದುವೆಗೆ ಮುಂಚೆ ಜಾಕಿ, ಮದುವೆ ಆದ್ಮೇಲೆ ತಿರ್ಗೋಗಿ.
ಹಾ ಇಲ್ಲಿದ್ದೀನಿ ಬಾ.
ಒಟ್ನಲ್ಲಿ ಕನ್ಸಲ್ಲ ಅನ್ಕೊಂಡಿಕ್ಕಿಲ್ಲ ಒಟ್ನಲ್ಲಿ ಈ ಥರ ಕುರಿ ಕಸ ತಪ್ಪೆ ಬರ್ತೀನಿ ಅಂತ. ಏನು ಮಾಡಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಲ್ಲ.
ಯಾಕಂಗ್ ಓಡೈತವ್ರೆ?
ಇವೆರಡೇ ಟ್ರೇ ಉಳ್ದಿರೋದು. ಈಗ ಇವೆರಡು ಟ್ರೇನೇ ತಗೋಗಿ ಹಾಕಬೇಕು ಕುರಿಗಳಿಗೆ. ಬಿದೋಗ್ಬಿಟ್ಟೈತೆ, ಈಗ ತಗೊಳಕ್ ಹೋಗಿ ಬಿಡಿಸ್ಕೊಂಡಿದ್ದೀನಿ, ತಗೋಗಿ ಹಾಕ್ಬೇಕು. ಚೋಟಿ ನೋಡಿ, ಚೋಟಿ ಚೋಟು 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 ಏನು ನಮ್ಮ ಚೋಟು ಚುಂಗ್ಳಿ ನಾಯಿ ನನ್ನ ಮಗ. ಹ್ಞೂ ಕರಿಯದೆ ಕನ ಮಾತಾಡ್ಸಿಲ್ಲ ಅಂತ ನೋಡಿ. ಚೋಟ ಚೋಟು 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 ಏನವ ಚೋಟು. ಮಳೆ ಮತ್ತೆ ಸ್ಟಾರ್ಟ್ ಆಯಿತು, ಮಳೆ ಬರ್ತಾ ಐತಿ. ಚೋಟುನ್ ಕರೆದ್ರೆ ಅಲ್ಲೊಬ್ರು ಅವ್ರೆ, ಅವ್ರು ಕೊಯ್ಯ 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 ಅಂತವ್ರೆ. ಕುರಿ ಶೆಡಿಗೆ ಬಂದೆ ಕರೆಕ್ಟಾಗಿ. ಈಗ ಟೈಮು ಐದೂವರೆ, ಐದೂವರೆ ಆಗದೆ.
ನೋಡಿ ಹೆಂಗೆ ಆಡ್ತಾರೆ ಗೊತ್ತಾ ಇವರೆಲ್ಲ. ಹೊಡೆದಾಕಷ್ಟು ಕೋಪ ಬರುತ್ತೆ, ಏನು ಮಾಡ್ತೀರಾ ಹೇಳಿ. ಮೇವು ತಾಳ್ಮೆ ಅನ್ನೋದೇ ಇಲ್ಲ ಕಣೋ ನನ್ನಂಗೆ. ನೋಡಿ, ಅಯ್ಯೋ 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 ನನ್ನೇ ಬೀಳಿಸ್ತಾವ್ರೆ ಇವರೆಲ್ಲ ವಾತಾಗಿ. ಅಯ್ಯೋ ಹಾಂ, ಈಗ ಹಾಕಬೇಕು ನೋಡಿ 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 ನೋಡಿ, ಹಾಕೋರ್ಗು ಹಿಂಗೆ ಓಡಾಡ್ತಾರೆ. ಈಗ ಮಳೆ ಬರ್ತಾ ಇದೆ, ಹಾಕಿದ್ದೀನಿ, ತಿಂತಾ ಇದ್ದಾವೆ ಎಲ್ಲವ. ಸರಿಯಾ? ಹಾಂ, ಮತ್ತೆ ನನ್ನ ಮಗನೇ ನೋಡಿ ನೋಡಿ, ಇವಳ ಇವಳ ಇವಳು ನೋಡಿ, ಇವಳ ಹೆಂಗೆ ಕಿತ್ಕೊತಾವಳೆ. ಎಲ್ಲರೂ ತಿಂತಾವ್ರೆ, ವೇಸ್ಟ್ ಮಾಡ್ಕೊಂಡು ಚೆಲ್ಕೊಂಡು ಚೆಲ್ಕೊಂಡು ತಿಂತಾವ್ರೆ. ಹೊಟ್ಟೆ ಉರಿತದೆ ಕಣ್ರೋ. ನಿಮಗೆ ಇಷ್ಟು ಬೆಳ್ಸೋಕ್ಕೆ ಎಷ್ಟು ರಿಸ್ಕ್ ತಗೊಂಡಿದ್ದೀನಿ ಗೊತ್ತಾ ನಾನು ಕತ್ತೆಗಳ. ಇವತ್ತಿನ ದಿನನ ನಾನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಏನು ಹೇಳ ಅಂತ ಗೊತ್ತಾಯ್ತಲ್ಲ ಒಟ್ಟಿನಲ್ಲಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಷ್ಟೇ ನಾನು ಹೇಳೋದು.